ಎಲ್ಲರಿಗೂ ನಮಸ್ತೆ. ಅನು ಮತ್ತು ಅರುಣ್ ಇಬ್ಬರೂ ತಮ್ಮ ತಪ್ಪುಗಳನ್ನು ಅರಿತುಕೊಂಡರು. ಅವರ ನಡುವಿನ ಗಾಯಗಳು ಆಳವಾಗಿ ಬೇರೂರಿದ್ದವು. ಸಂಬಂಧಗಳನ್ನು ಉಳಿಸಿಕೊಳ್ಳಲು ಹರಸಾಹಸ ಪಡುತ್ತಿದ್ದರು. ಹಳೆಯ ನೆನಪುಗಳು ಅನುವನ್ನು ಕಾಡುತ್ತಿದ್ದಂತೆ ಅವಳ ಕಣ್ಣುಗಳು ನೀರಾಗುತ್ತಿದ್ದವು. ಈ ಕತೆ ಗಂಡ ಹೆಂಡತಿಯ ನಡುವಿನ ಸಂಬಂಧಗಳಲ್ಲಿ ರಹಸ್ಯಗಳು ಹೇಗೆ ಆಳವಾದ ಬಿರುಕುಗಳನ್ನು ಉಂಟುಮಾಡುತ್ತವೆ ಎಂಬುದನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ನಮ್ಮ ಕಥೆಯ ಹೆಸರು ಪ್ರೀತಿ ಮತ್ತು ನಂಬಿಕೆ. ಕಥೆಯ ನಾಯಕಿ ಅನು ಬಾಲ್ಯದಿಂದಲೂ ಸೂಕ್ಷ್ಮ ಮನಸ್ಸಿನವಳಾಗಿದ್ದಳು. ತನ್ನ ಕುಟುಂಬದಲ್ಲಿ ಪ್ರೀತಿಯ ಕೊರತೆ ಅನುಭವಿಸಲಿಲ್ಲವಾದರೂ ಇತರರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವಲ್ಲಿ ಅಸಾಧಾರಣ ಪ್ರತಿಭೆ ಹೊಂದಿದ್ದಳು. ಒಬ್ಬ ಉತ್ತಮ ಕಲಾವಿದೆ ಆಗಿದ್ದು ತನ್ನ ಭಾವನೆಗಳನ್ನು ಕಲೆಯಲ್ಲಿ ಬಿಂಬಿಸುತ್ತಿದ್ದಳು. ತಂದೆಯಾದ ಪ್ರಸಿದ್ಧ ಲೇಖಕನಿಂದ ಸಾಹಿತ್ಯದ ಮೇಲೆ ಆಸಕ್ತಿ ಬೆಳೆಸಿಕೊಂಡಿದ್ದರೆ, ತಾಯಿಯಾದ ಸಂಗೀತ ಶಿಕ್ಷಕಿಯಿಂದ ಸಂಗೀತದ ಜ್ಞಾನವನ್ನು ಪಡೆದುಕೊಂಡಿದ್ದಳು. ಅನು ತನ್ನ ಬಾಲ್ಯವನ್ನು ಪುಸ್ತಕಗಳು ಮತ್ತು ಕಲೆಯಲ್ಲಿ ಮುಗಿಸಿ ಮುಳುಗಿಸಿಕೊಂಡು ಕಳೆದಳು. ತನ್ನದೇ ಆದ ಸಣ್ಣ ಜಗತ್ತನ್ನು ಸೃಷ್ಟಿಸಿಕೊಂಡು ಅದರಲ್ಲಿ ವಿಹರಿಸುತ್ತಿದ್ದಳು. ಆದರೆ ಸಾಮಾಜಿಕವಾಗಿ ಸ್ವಲ್ಪ ಮುಚ್ಚಿಹೋಗಿದ್ದಳು. ಹೊಸ ಜನರನ್ನು ಭೇಟಿಯಾಗುವುದು ಅವಳಿಗೆ ಕಷ್ಟಕರವಾಗಿತ್ತು. ನಮ್ಮ ಕಥೆಯ ನಾಯಕ ಅರುಣ್ ಬಾಲ್ಯದಿಂದಲೇ ಸಾಹಸಿ ಮನೋಭಾವ ಹೊಂದಿದ್ದ. ಒಂದೇ ಸ್ಥಳದಲ್ಲಿ ಕೂತು ಇರಲು ಅವನಿಗೆ ಆಗುತ್ತಿರಲಿಲ್ಲ. ಕ್ರಿಕೆಟ್ ಮತ್ತು ಫುಟ್ಬಾಲ್ನಲ್ಲಿ ಅವನು ಅತ್ಯುತ್ತಮನಾಗಿದ್ದು, ಪ್ರತಿ ಬಾರಿ ಹೊಸ ಆಟವನ್ನು ಕಲಿಯಲು ಹಂಬಲಿಸುತ್ತಿದ್ದ. ಒಮ್ಮೆ ಶಾಲೆಯ ಕ್ರೀಡಾಕೂಟದಲ್ಲಿ ಹೈಜಂಪ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ತನ್ನದೇ ಆದ ದಾಖಲೆಯನ್ನು ಮುರಿದಿದ್ದ. ತಂದೆಯಾದ ವ್ಯಾಪಾರಿಯಿಂದ ಕಷ್ಟಪಟ್ಟು ಕೆಲಸ ಮಾಡುವ ಗುಣವನ್ನು ಅಳವಡಿಸಿಕೊಂಡಿದ್ದರೆ, ತಾಯಿಯಾದ ಗೃಹಿಣಿಯ ಪ್ರೀತಿಯ ಸುಳಿಯಲ್ಲಿ ಬೆಳೆದಿದ್ದ. ಅರುಣ್ ತನ್ನ ಬಾಲ್ಯವನ್ನು ಆಟವಾಡುತ್ತಾ, ಸ್ನೇಹಿತರೊಂದಿಗೆ ಕಾಲ ಕಳೆಯುತ್ತಾ ಸಂತೋಷದಿಂದ ಕಳೆದ. ಅವನ ಜನಪ್ರಿಯತೆ ಪಾರವೇ ಇರಲಿಲ್ಲ. ಎಲ್ಲರೊಂದಿಗೆ ಸುಲಭವಾಗಿ ಬೆರೆಯುತ್ತಿದ್ದರೂ ತನ್ನ ಭಾವನೆಗಳನ್ನು ವ್ಯಕ್ತ ವ್ಯಕ್ತಪಡಿಸುವಲ್ಲಿ ಸ್ವಲ್ಪ ಹಿಂಜರಿಯುತ್ತಿದ್ದ. ಅನುವಿನ ಸೂಕ್ಷ್ಮ ಮನಸ್ಸು ಮತ್ತು ಅರುಣನ ಸಾಹಸಿ ಮನೋಭಾವ ಇಬ್ಬರನ್ನು ವಿಭಿನ್ನರಾಗಿಸಿದ್ದರೂ ಪ್ರೀತಿಯ ಬಂಧ ಅವರನ್ನು ಹತ್ತಿರ ತಂದಿತ್ತು. ಅನು ಮತ್ತು ಅರುಣ್ ಕಾಲೇಜಿನಲ್ಲಿ ಭೇಟಿಯಾದರು. ಅವರಿಬ್ಬರು ಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದಾಗ ಅವರ ನಡುವೆ ಪ್ರೀತಿ ಹುಟ್ಟಿಕೊಂಡಿತು. ಅರುಣ್ನ ಸಾಹಸಿ ಮನೋಭಾವ ಮತ್ತು ಅನುವಿನ ಸೂಕ್ಷ್ಮತೆ ಪರಸ್ಪರ ಪೂರಕವಾಗಿದ್ದವು. ಮದುವೆಯ ನಂತರ ಅನು ಮತ್ತು ಅರುಣ್ ತಮ್ಮ ಸ್ವಂತ ಮನೆಯನ್ನು ಮಾಡಿಕೊಂಡರು. ಅವರು ಒಟ್ಟಿಗೆ ಕಲೆ, ಸಂಗೀತ ಮತ್ತು ಪುಸ್ತಕಗಳನ್ನು ಆನಂದಿಸುತ್ತಿದ್ದರು.
ಆದರೆ ಅರುಣನ ಕೆಲಸದ ಒತ್ತಡದಿಂದ ಅನುವನ್ನು ನೋಡಿಕೊಳ್ಳುವುದು ಕಷ್ಟವಾಗುತ್ತದೆ. ಈ ಮಧ್ಯೆ ಅರುಣನಿಗೆ ಹಳೆಯ ಪ್ರೇಯಸಿ ಸಿಗುತ್ತಾಳೆ. ಅರುಣ್ ಮತ್ತು ಅನು ಅವರ ನಡುವೆ ಸ್ವಲ್ಪ ದೂರವೂ ಹೆಚ್ಚಾಗುತ್ತಿತ್ತು. ಒಂದು ಸಂಜೆ ಅರುಣ್ ಕೆಲಸದಿಂದ ತಡವಾಗಿ ಬಂದಾಗ ಅನು ಅವನ ಪ್ಯಾಕೆಟ್ನಲ್ಲಿ ಒಂದು ಪತ್ರವನ್ನು ಕಂಡುಕೊಂಡಳು. ಅವಳ ಕೈಗಳು ನಡುಗುತ್ತಿದ್ದವು. ಆ ಪತ್ರವನ್ನು ಎತ್ತಿ ನೋಡಿದಾಗ ಅವಳ ಹೃದಯ ಬಡಿತ ವೇಗವಾಗಿತ್ತು. ಕಣ್ಣುಗಳು ನೀರಾಗಿದ್ದವು. ಆ ಪತ್ರದ ಪ್ರತಿಯೊಂದು ಅಕ್ಷರವನ್ನು ಓದಿದಾಗ ಅವಳ ಮನಸ್ಸಿನಲ್ಲಿ ನಾನಾ ಚಿಂತನೆಗಳು ಹುಟ್ಟಿಕೊಂಡವು. ಇದು ಸತ್ಯವೇ ಎಂದು ಅವಳು ತನ್ನನ್ನು ತಾನೇ ಕೇಳಿಕೊಳ್ಳುತ್ತಿದ್ದಳು. ಮನಸ್ಸು ಕಹಿಯಿಂದ ತುಂಬಿಹೋಗಿತ್ತು. ಅವಳು ಅರುಣನನ್ನು ಎಷ್ಟು ಹೊತ್ತು ನಂಬಿದ್ದಳು? ಅವಳ ಪ್ರೀತಿ ಸುಳ್ಳಾಗಿದೆಯೇ ಎಂಬ ಪ್ರಶ್ನೆಗಳು ಅವಳನ್ನು ಕಾಡುತ್ತಿದ್ದವು. ಅವಳು ತನ್ನ ಜೀವನದಲ್ಲಿ ಮೊದಲ ಬಾರಿಗೆ ದ್ರೋಹಕ್ಕೆ ಒಳಗಾದಂತೆ ಭಾಸಿ ಭಾವಿಸಿದಳು. ಕನಸುಗಳು ಒಂದೊಂದಾಗಿ ಛಿದ್ರವಾಗುತ್ತಿದ್ದವು. ಅವಳು ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡು ಕುಳಿತಳು. ಕಣ್ಣುಗಳಲ್ಲಿ ನೀರು ಸುರಿಯುತ್ತಿತ್ತು. ತನ್ನ ಜೀವನದ ಬಗ್ಗೆ ಯೋಚಿಸುತ್ತಿದ್ದಳು. ಅವಳು ಅರುಣನನ್ನು ಎಷ್ಟು ಪ್ರೀತಿಸಿದ್ದಳು ಎಂಬುದು ಈಗ ಅರಿವಾಯಿತು. ಅರುಣನಿಂದ ಸ್ವಲ್ಪ ಸತ್ಯವನ್ನು ಮರೆಮಾಚಲು ಪ್ರಯತ್ನಿಸುತ್ತಾ ಅವನು ತನ್ನ ನಡವಳಿಕೆಯನ್ನು ಬದಲಾಯಿಸಿಕೊಂಡನು. ಅನುವಿನೊಂದಿಗೆ ಹೆಚ್ಚು ಸಮಯ ಕಳೆಯಲು ಪ್ರಯತ್ನಿಸಿದನು. ಆದರೆ ಅವನ ಹೃದಯದಲ್ಲಿ ಇನ್ನೂ ಒಂದು ರಹಸ್ಯವಿತ್ತು. ಹಳೆಯ ಪ್ರೇಯಸಿಯ ಸಂದೇಶಗಳು ಅವನನ್ನು ಕಾಡುತ್ತಿದ್ದವು. ಹಳೆಯ ಪ್ರೇಯಸಿ ಪ್ರೇಮಿಯನ್ನು ಮರೆತು ಹೋಗಲಾಗುತ್ತಿರಲಿಲ್ಲ. ಆದರೆ ಅನುವನ್ನು ನೋಯಿಸುವುದು ನೋಯಿಸುವ ಇಚ್ಛೆಯೂ ಅವನಿಗೆ ಇರಲಿಲ್ಲ. ಅರುಣ್ ತನ್ನ ತಪ್ಪನ್ನು ಅರಿತುಕೊಂಡಿದ್ದನು. ಆದರೆ ಅನುವಿನ ಮುಖವನ್ನು ನೋಡಲು ಅವನಿಗೆ ಧೈರ್ಯವಾಗುತ್ತಿರಲಿಲ್ಲ. ತನ್ನನ್ನು ತಾನೇ ದೂಷಿಸಿಕೊಳ್ಳುತ್ತಿದ್ದನು. ಅನುವಿನ ಪ್ರೀತಿಯನ್ನು ಕಳೆದುಕೊಂಡಿದ್ದೇನೆ ಎಂದು ಅವನಿಗನಿಸಿತ್ತು. ಅವನು ಅನುವಿನ ಕಡೆಗೆ ಒಂದು ಹೆಜ್ಜೆ ಇಟ್ಟು, ನಾನು ತಪ್ಪು ಮಾಡಿದ್ದೇನೆ ಅನು, ನನ್ನನ್ನು ಕ್ಷಮಿಸು ಎಂದನು. ಆದರೆ ಅನುವಿನ ಮನಸ್ಸು ಕರಗಲಿಲ್ಲ. ಅವಳು ಅವನಿಂದ ದೂರ ಸರಿದು, ನಿನ್ನನ್ನು ಕ್ಷಮಿಸುವುದು ಸುಲಭವಲ್ಲ ಅರುಣ್. ನೀನು ನನ್ನನ್ನು ಎಷ್ಟು ನೋಯಿಸಿದ್ದೀಯೆ ಎಂದು ನಿನಗೆ ಗೊತ್ತಿಲ್ಲ ಎಂದಳು. ಅರುಣ್ಗೆ ಅನುವಿನ ಮಾತುಗಳು ತುಂಬ ನೋವು ಕೊಟ್ಟವು. ಅವನು ತನ್ನ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿದ್ದನು. ಅವನು ಅನುವಿನ ಪ್ರೀತಿಯನ್ನು ಮರಳಿ ಪಡೆಯಲು ಎಷ್ಟು ಪ್ರಯತ್ನಿಸಿದರೂ ಅದು ಸಾಧ್ಯವಾಗಲಿಲ್ಲ. ಇತರ ಸನ್ನಿವೇಶಗಳು. ಅನು ತನ್ನ ಸ್ನೇಹಿತೆಯೊಂದಿಗೆ ಮಾತನಾಡುವಾಗ ಅನುವಿನ ಅತ್ಯಂತ ಹತ್ತಿರದ ಸ್ನೇಹಿತೆ ರಾಧೆ ತನ್ನ ಸಮಸ್ಯೆಯನ್ನು ಹೇಳಿಕೊಂಡಾಗ ರಾಧೆ ಆಶ್ಚರ್ಯಚಕಿತಳಾದಳು.
ಅರುಣ್ ಅಂಥದ್ದು ಮಾತ ಮಾಡುತ್ತಾನೆ ಎಂದು ನಾನು ಎಂದಿಗೂ ಭಾವಿಸಿರಲಿಲ್ಲ ಎಂದು ಅವಳು ಹೇಳಿದಳು. ನೀನು ಅವನನ್ನು ತುಂಬಾ ಪ್ರೀತಿಸುತ್ತಿದ್ದೀಯಾ ಎಂದು ರಾಧಾ ಕೇಳಿದಳು. ಅನು ಮೌನವಾಗಿದ್ದಳು. ಅವಳ ಕಣ್ಣುಗಳು ನೀರಾಗಿದ್ದವು. ರಾಧಾ ಅನುವನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಾಳೆ, ಆದರೆ ಅವಳಿಗೆ ಅನುವಿನ ನೋವನ್ನು ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುತ್ತದೆ. ರಾಧಾ ಅನುವನ್ನು ಅರುಣನನ್ನು ಕ್ಷಮಿಸುವಂತೆ ಹೇಳುತ್ತಾಳೆ, ಆದರೆ ಅನುಗೆ ಅದು ಸುಲಭವಲ್ಲ. ಸುಧಾ ಅರುಣನ ತಾಯಿ. ಸುಧಾ ತುಂಬಾ ಕರುಣಾಳು. ಅವಳಿಗೆ ಅರುಣನ ಬಗ್ಗೆ ತುಂಬಾ ಕಾಳಜಿ. ಅವಳು ಅರುಣ್ ಮತ್ತು ಅನುವಿನ ಸಂಬಂಧ ಚೆನ್ನಾಗಿರಲಿ ಎಂದು ಭಾವಿಸುತ್ತಾಳೆ. ಅನು ಮತ್ತು ಅರುಣನ ನಡುವೆ ಸಮಸ್ಯೆ ಇದೆ ಎಂದು ತಿಳಿದಾಗ ಅವಳು ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಾಳೆ, ಆದರೆ ಅವಳಿಗೆ ಅನುವಿನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುತ್ತದೆ. ರವಿ ಅರುಣನ ಸ್ನೇಹಿತ. ರವಿ ತುಂಬಾ ಮೋಜು ಮಾಡುವವನು. ಅವನು ಯಾವಾಗಲೂ ಪಾರ್ಟಿ ಮತ್ತು ಸ್ನೇಹಿತರೊಂದಿಗೆ ಸುತ್ತಾಡಲು ಇಷ್ಟಪಡುತ್ತಾನೆ. ಅರುಣನ ಸಮಸ್ಯೆಗಳ ಬಗ್ಗೆ ತಿಳಿದಾಗ ಅವನು ಅರುಣನನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಾನೆ, ಆದರೆ ಅವನಿಗೆ ಅನುವನ್ನು ನೋಡಿ ಮಾತುಗಳೇ ನಿಂತು ಹೋಗುತ್ತದೆ. ಮುಂದೆ ಅನು ಮತ್ತು ಅರುಣ್ ಇಬ್ಬರು ಕೌನ್ಸೆಲಿಂಗ್ಗೆ ಹೋಗುತ್ತಾರೆಯೇ. ತುಂಬ ದಿನ ನಂತರ ಅನು ಮತ್ತು ಅರುಣ್ ಇಬ್ಬರು ಕೌನ್ಸೆಲಿಂಗ್ಗೆ ಹೋಗಲು ನಿರ್ಧರಿಸುತ್ತಾರೆ. ಪ್ರತಿ ಸೆಷನ್ನಲ್ಲಿ ಅವರು ತಮ್ಮ ಹೃದಯವನ್ನು ತೆರೆದು ಮಾತನಾಡುತ್ತಾರೆ. ಅನು ತನ್ನ ನೋವು ಮತ್ತು ಕೋಪವನ್ನು ವ್ಯಕ್ತಪಡಿಸುತ್ತಾಳೆ. ಅರುಣ್ ತನ್ನ ತಪ್ಪನ್ನು ಒಪ್ಪಿಕೊಂಡು ಅನುವಿನ ಮೇಲಿನ ಪ್ರೀತಿಯನ್ನು ಮತ್ತೆ ಗಳಿಸಲು ಪ್ರಯತ್ನಿಸುತ್ತಾನೆ. ಕೌನ್ಸೆಲರ್ ಅವರಿಗೆ ಸಹ ಪರಸ್ಪರ ಕ್ಷಮಿಸಲು ಸಹಾಯ ಮಾಡುತ್ತಾರೆ. ಅವರು ತಮ್ಮ ಸಂಬಂಧದಲ್ಲಿ ಏನು ತಪ್ಪಾಯಿತು ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಮುಂದೆ ಹೇಗೆ ಸಾಗಬೇಕು ಎಂಬುದನ್ನು ಕಲಿಯಲು ಸಹಾಯ ಮಾಡುತ್ತಾರೆ. ಕ್ರಮೇಣ ಅವರ ನಡುವಿನ ಗಾಯಗಳು ಮಾಸಲು ಆರಂಭಿಸುತ್ತವೆ. ಅವರು ಪರಸ್ಪರ ಮೇಲಿನ ವಿಶ್ವಾಸವನ್ನು ಮರಳಿ ಪಡೆಯುತ್ತಾರೆ. ಅವರು ತಮ್ಮ ಸಂಬಂಧವನ್ನು ಹೊಸದಾಗಿ ಪ್ರಾರಂಭಿಸಲು ನಿರ್ಧರಿಸುತ್ತಾರೆ. ಈ ಕಥೆಯ ಅಂತ್ಯವು ಆಶಾದಾಯಕವಾಗಿದೆ ಮತ್ತು ಓದುಗರಿಗೆ ಒಂದು ಸಕಾರಾತ್ಮಕ ಸಂದೇಶವನ್ನು ನೀಡುತ್ತದೆ. ಪ್ರೀತಿ ಮತ್ತು ಕ್ಷಮೆಯನ್ನು ಕ್ಷಮೆಯ ಶಕ್ತಿಯನ್ನು ಇದು ತೋರಿಸುತ್ತದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಕತೆ ಕಥೆಯ ಮೂಲಕ ಮತ್ತೆ ಭೇಟಿಯಾಗುವ. ಧನ್ಯವಾದಗಳು. ಶುಭ ದಿನ.